ಇವಾಗ ನೋಡ್ರಿ, ಟೈಮ್ ಆಗಲೇ 3 ಗಂಟೆ ಆಗಕ್ಕೆ ಬಂತ್ರಿ. ಇವತ್ತು ಶುಕ್ರವಾರ ಅಲ್ರಿ. ನಾನು ಮನೆಯೆಲ್ಲ ಒರೆಸ್ಕೊಟ್ಟರೆ. ನಮ್ಮ ಸಾನಿಯ ನಮಾಜ್ ಮಾಡಿದ್ಲ ರೀ. ಈಗ ನಮಾಜ್ ಮಾಡಿ ಖುರಾನ್ ಓದಾಕತ್ತಾಳ. ಸಾನಿಯ, ಮೊನ್ನೆ ಕೊಟ್ರಲ್ಲ ಅದು ಹೊಸ ಖುರಾನ್ ಏನಮ್ಮ ಇದು? ಹೆಂಗೈತಿ ಇದು? ಚಲೋ ಐತಲ್ಲ ಓದಾಕ?
ಸ್ಟಾರ್ಟಿಂಗ್ ಅಂತ ಕೊಟ್ಟಾರ.
ಹೌದಾ? ಅಂದ್ರೆ ಇದು ಕನ್ನಡಲ್ಲೇ ಐತಲ್ಲ ಎಲ್ಲ ಅರ್ಥ ಅದ?
ಅರ್ಥ ಇಲ್ಲ.
ಓದೋದ ಕನ್ನಡಲಿಂತ್ರ ನಾವು ಓದ್ಬೋದ?
ಕನ್ನಡ ಅಂತ ಓದ್ಬೋದು.
ಹೌದನಾ?
ಸ್ಟಾರ್ಟಿಂಗ್ ಅಂತ ಕೊಟ್ಟಾರ.
ಹ್ಞೂ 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 ಅಂದ್ರೆ ಇದು ನನಗೂ ಓದಕ್ಕೆ ನಾನು ಓದ್ಬೋದಲ್ಲ ಸನೆ? ಹಂಗೈತದ ಕನ್ನಡಲ್ಲೇ? ಹ್ಞೂ, ಅತ್ತ ನಾನು ಸಂಜೆ ಮುಂದ್ಲಿಂತ್ರ ಓದ್ತೇನೆ. ಅಲ್ಲ್ ನೋಡ, ಹುಂಚೆ ಹಣ್ಣು ಪಿಚ್ಚಿಗಟ ಬಿಟ್ಟವ್ ನೋಡಲ್ಲಿ. ಜರ ಅಲ್ಲೋಡ, ಹುಂಚೆ ಹಣ್ಣು ಮರ ಯಾರಿಗೆ ಹತ್ತ ಬರ್ತದ? ಜರ ಜರ, ನಿನ್ನ ಮಗಳು ಬಿಡ, ಅಲ್ಲಿ ಮರ ಹತ್ತಾಳ, ಹುಂಚೆ ಹಣ್ಣು ಹರ್ಕೊಂಡ್ ಬರ್ತಾಳ ಹೋಗಿ. ಅಯ್ಯೋ ತಡ್ರಿಪ್ಪ, ಇಲ್ಲೆಲ್ಲೇ ಜವಾರಿ ಹಗಲ್ಕಾಯಿ ಬಳ್ಳಿ ನೋಡ್ಯಾರ್ರಿ ಇವ್ರು. ಅದ್ರಾಗ ಹುಡ್ಕಾಕತ್ತಾರ. ಇದ್ರಾಗ ಎಲ್ಲಿ ಸಿಗ್ಬೇಕಾದಿತ್ತು ಇವ್ರಿಗೆ? ಆಯ್ತಾ ಅಪ್ಪ? ಅಷ್ಟ ಹಣ್ಣು ಆಯ್ತು ಬಿಡ್ರಿ ಅದು. ಅದ್ರ ಬೀಜ ತಗೊಂಡ್ ಹೋಗ್ಬೇಕು ನೋಡು ಜರ. ಅದ್ರ ಬೀಜ ತಗೊಂಡ್ ಹಚ್ಬೇಕಲ್ಲ ಮನೆ ಕಡೆಗೆ. ಇಲ್ಲಿ ಬಿಡಪ್ಪ, ಎಲ್ಲ ಉದ್ರವ್ ಬೀಜ. ಏ ಶಿಮ್ಮ, ಬಾ. ಇಟ್ಟಿಟ ಏನ್ರಿ ಇವು? ಕರ್ಚಿಕಾಯಿ ಕಣ್ಣ ಕಾಣಕತ್ತಾವ ಅವು. ನೋಡ್ರಿ ನಡ್ರವಾ ನಡ್ರಿ. ಈರಮ್ಮ ಮ್ಯಾಲ್ ಕುಂತಾಳನ್ರಿ ಈಕಿ ನೋಡಿಲ್ಲ. ಏ ಸೋನಾ, ಓಮ, ಏನ್ ತಮ್ಮನ?
ಫಸ್ಟ್ ನಾ ತಿಂತೇನೆ, ಆಮೇಲೆ ನಗ್ತೇನೆ.
ಹೌದಾ?
ಅಂದ್ರೆ ನಗಾಕ ಶಕ್ತಿ ಬೇಕಲ್ಲ ಮತ್ತೆ.
ಹೌದಾ ನಜ್ಮಾ? ನಗಾಕ ಎನರ್ಜಿ ಬೇಕಲ್ಲ ಮತ್ತೆ. ಈಗ ನೋಡ್ರಿಪ್ಪ, ನಾವು ಎಲ್ಲಾರು ಕೂಡ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ನಾವು ಹೊಸ ಮನೆಗೆ ಬಂದಿವ್ರಿ ನಾವು. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಹೊಸ ಮನೆ ಕಡೆ ಇಲ್ಲೆಲ್ಲ ಲೈಟಿಂಗ್ ಹಾಕಾಕತ್ತಾರ್ರಿ. ಅದ ನೋಡ್ರಿ, ಮ್ಯಾಲೆಲ್ಲ ಲೈಟಿಂಗ್ ನಡ್ಯಾಕತ್ತೈತ್ರಿ. ಯಾರ್ಯಾರು ಅದಾರ ನೋಡೋಣ್ರಿ ಇಲ್ಲಿ ಮನೆ ಕಡೆಗೆ. ನಾವಂತ್ರ ಈಗ ಎಲ್ಲರೂ ಬಂದೀವ್ರಿ. ನಮ್ಮ ಅಪ್ಪ, ನಜ್ಮಾ, ನಾನು ಮತ್ತು ನಮ್ಮ ದೊಡ್ಡ ಅಪ್ಪ ಜೈರಾ ಎಲ್ಲರೂ ಕೂಡ ಬಂದೀವ್ರಿ. ನಡ್ರಿ ಹೋಗೋಣ.
ನೋಡಿದ್ರನ್ ಮನಿ?
ಹ್ಞೂ.
ಇದ ನೋಡ್ರು.
ಏ ನಸ್ರನ, ಸ್ವಲ್ಪ ಬೀಗ್ರು ಬಂದ ನೀರು ಕೊಡ್ರಿ ಒಂದಿಷ್ಟ ಬಂದು. ರೇಷ್ಮೆ ಸೀರೆ ಒಳಗೆ ಬರ್ಬೇಕನ್ನ? ಇನ್ನೇ ಯಾವಾಗ ಹೇಳಿ ಓಪನಿಂಗ್ ದಿನ ಹುಡ್ಕೊಂಬರಕ್ಕೆ ಹೇಳಿ. ನಾವು ಅಡ್ವಾನ್ಸ್ ತಗ.
ಅಡ್ವಾನ್ಸ್ ಆಗಿ ಚರ್ಗಿ ಹಿಡ್ಕೊಂಡು ನಿಂದ್ರಂಗಿಲ್ವ ನಾವು?
ಬ್ಯಾಡ ತಗೋವ, ನೀವು ಕೊಟ್ರಷ್ಟ ಬಿಟ್ರಷ್ಟ ನಾವ ಅಲ್ಲಿ ಕಾಲ್ ತಗೊಂಡ್ ಬರ್ತೀವಿ ಒಳಗ.
ಅದಕ್ಕೆ ನಾವು ನೋಡಿದ್ವಿ. ಅಯ್ಯ ಹೌದಲ್ಲ ನಸ್ರಿನ, ಚೇಂಜ್ ಆಗೈತೆ ಕಲರ್.
ನೀ ಹಂಗ ವಿಡಿಯೋ ತಕೊಂತ ಇರು, ಇನ್ನೂ ಚೇಂಜ್ ಮಾಡ್ತಿರ್ತೇವೆ ನಾವು.
ಹೌದಾ?
ಈ ಕಡೆ ನೋಡು, ಈ ಕಡೆ.
ವಾವ್, ಜೇರ ನೋಡ, ಅಲ್ಲೇ ಲೈಟ್ ಅನ್ನ.
ನೀ ಹಂಗ ಚೇಂಜ್ ಮಾಡ್ತಿರ್ತೇವೆ ನಾವು.
ಬಾ ಬಾ ಬಾ. ಏ, ಫ್ಯಾನ್ ಕುಂತತಿ ಇವತ್ತು. ಮೊನ್ನೆ ಹೋಗು ಬಂದ ಫ್ಯಾನ್ ಕುಂತಿದ್ದಿಲ್ಲ. ಎರಡು ಕಡೆನೂ ಫ್ಯಾನ್. ನಡಕ ಜುಮ್ಮರ್ ನೋಡ. POP ಎಷ್ಟು ಮಸ್ತ್ ಆಗೈತೆ ನೋಡು. ಹಾ.
अच्छा है.
ಈಗ ನೋಡ್ರಿ, ಶೋಕೇಶ್ ರೆಡಿ ಆಗತ್ತೈತ್ರಿ. ಶೋಕೇಶ್ ನಮ್ಮ ರೋಪ ಮಾಡಾಕತ್ತನ್ರಿ ಮಸ್ತ್ ಅದೇನ್ರಿ. ನಸ್ರನ ಇದು ಕೈನಾಗ ಕುತ್ಕೊಂತ ಮಸ್ತ್ ಬಿಡ.
ನೀವು ಅದ್ರ ನೋಡ ಅದ್ರೊಳಗ.
ಹೌದ, ಮೊನ್ನೆ ಖಾಲಿ ಇತ್ತದ ಇವತ್ತ.
ಇನ್ಕ ತೋಚಿ ಚಾಡು.
ಮೊನ್ನೆ ಬಿಟ್ಟು ನಿನ್ ಮಕ್ಳು ತಗರ್ಲ.
ತಗೋರ.
ಹ್ಮ್.
ನಮ್ಮ ಮಕ್ಳು ಕೆಲಸ ಮಾಡೋವಲ್ಲ ಬಿಡು.
ಹೌದು ಅಯ್ಯವ, ಇದು ಇದು.
ಏ ಚಾಚಿ ಅಲ್ಲಿ.
ಏನು ಸುಮ್ಮನೆ ಚಾ ಪಾಲ್ಟಿ? ಬರೀ ಚಾ ಅಷ್ಟೇನ, ಮತ್ತೇನಿಲ್ಲ? ನಜ್ಮಾ, ಬರೀ ಚಾ ಅಷ್ಟಂತಲ್ಲ, ಮತ್ತೇನಿಲ್ಲ? ಹಾಂ ರೀ. ಇಲ್ರಿ, ಕಲರ್ ಮಸ್ತ್ ಆಗೈತಿ. ಏ ವಾ ವಾ, ನೋಡ್ರಿ, ನಸ್ರಿನ ಬಿಲ್ಡಿಂಗ್ ಫುಲ್ ಜೋರ್ದಾರ್ ಓಪನಿಂಗ್ ಐತಿ ಇವ್ರದ್ದು. ನೋಡ್ರಿ, 20 ತಾರೀಕು ಓಪನಿಂಗ್ ಐತಿ. ಆಗಲೇ ಇವ್ರು ಲೈಟಿನ್ ಸರ ಅದು ಮಸ್ತ್ ಹಾಕಾಕತ್ತಾರ. ಹಿರಮ್ಮ, ಹಿರಮ್ಮ, ತು ಕ್ಯಾ ಕರ್ರಿ ಮಾ? ಯಾ ದೇಖ್ ಮಾ, ಹಿರಮ್ ಗುಡ್ಡ. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ಐತಿ ಇದು. ಇದ್ರೊಳಗೆ ಏನ್ರಿಪ್ಪ ಅಂದ್ರೆ ಮಣ್ಣು ಹಾಕಿ ಹೂವಿನ ಗಿಡ ಮಸ್ತ್ ಆಗಿ ಹಚ್ಚಿ ಬಿಡೋದು ನೋಡ್ರಿ. ಓಪನಿಂಗ್ ಇರೋದು 26ಕ್ಕೆ. ನೋಡಿಲ್ಲಿ, ಲೈಟಿಂಗ್ ಇವತ್ತು ಸ್ಟಾರ್ಟ್ ಆಗಿಬಿಟ್ಟೈತಿ.
ನೀವು ಬರೋ ಜಂಜಾಟಕ್ಕ ಎಲ್ಲಿ ಇವತ್ತ ಮಾಡ್ತೀರ ಅಂತೇಳಿ ಹೆದರಿಕೆ ನನಗೆ.
ಓಪನಿಂಗ್.
ಅಲ್ಲ, ಇಲ್ಲೂ ಮತ್ತೆ ಅಡ್ಡಾಡತಾವ ಆಡು ಕುರಿ ಎಲ್ಲ. ಅದ ಅಷ್ಟು ಎಲ್ಲಿ ಹಿಡಿದು ಹಿಡಿದು ಹಿಂದ ಓನ್ರ ಒಂದ್ ರೆಡಿ ಮಾಡ್ರೆ ಅವನ.
ಏ ನಕ್ಕೋ ಮಾರ್ನ ಹಿರಮ್ಮ, ನೈ ಮಾರ್ನಮ್ಮ.
ಅಲ್ಲಿ ಒಳಗ.
ವಾವ್, ನೋಡ್ರಿ, lighting very very interesting, beautiful.
ಒಳಗೈತ್ ನೋಡಲ್ಲಿ.
ಒಳಗೇನೈತಿ? ಏನೈತಿ ಒಳಗೆ?
ಓಪನಿಂಗ್ ಆಗೋವರೆಗೂ ವೆರಿ ವೆರಿ ಇಂಟ್ರೆಸ್ಟಿಂಗ್ ಬರ್ತಿರ್ತಾವ. ಓಪನಿಂಗ್ ದಿನ ಎಲ್ಲ ಹೈಲೈಟ್ ಆಗೋದು.
ಅದನ್ನತ್ತೆ ನಾನು.
ತಗೊಳದ್ ಬಿಟ್ಟು ಅರ್ಧಂಬರ್ಧ ತಗೊಳತ್ರಿ ನಮ್ಮ ಮನೀರು.
ಕುತೂಹಲ ಭಾಳ ಐತಿ ನಮ್ಮ ಫ್ರೆಂಡ್ಸಿಗೆ, ಏನೇ ತಗೊಂಡ್ರೆ ನಸ್ರಿನ ಹೊಸ ಮನೆಗೆ ಇವತ್ತು
ಒಟ್ಟು ನಸ್ರಿನ್ ಬಿಲ್ಡಿಂಗ್ ಜಗ್ ಬಗನ ಆತೈತೆ ಹೋಗ. ಜಗ್ಮಗ ಜಗ್ ಬಗ್.
ನೋಡ್ರಪ್ಪ, ನಾವಂತ್ರ ಈಗ ಸಂಜೆ ಆತಲ್ರಿ, ಹಂಗೆ ಹೋಗಿ ಬರಂ ಬರ್ರಿ ಎಲ್ಲಾರು ಕೂಡ್ಕೊಂಡು ಅಂತೇಳಿ ನಾವೆಲ್ಲರೂ ಇಲ್ಲಿ ನಸ್ರಿನವ್ರ ಮನೆ ಕಡೆ ಬಂದಿದ್ದೀವಿ ನಾವು. ಇಲ್ಲಿ ಇನ್ನೊಂದು ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ನಸ್ರಿನವ್ರ ಮನೆ ಕಡೆಗೆ, ಹಾಂ ರೀ, ಇದು ಗಾರ್ಡನ್ ಐತಲ್ಲ, ಹಂಗಾಗಿ ಭಾಳ ಚಲೋ ನೋಡ್ರಿ ಎಲ್ಲ ಹುಡುಗರಿಗೆ. ನೋಡ್ರಲ್ಲೇ ರೀ, ನಾನಾ ಅಂತ ನೋಡ್ರಲ್ಲ ಈಕಿ ಸೋನು ಮಸ್ತ್ ನೋಡ್ರಿ ಅಲ್ಲಿ. ಸಂಜೆ ಮುಂದೆ ಅಂತ್ರಿ ಇಲ್ಲಿ ವಾಕಿಂಗಿಗೆ ಭಾಳ ಮಂದಿ ಬರ್ತಾರೆ ಇಲ್ಲೆಲ್ಲ. ಅದ ಇವ್ರು ನೋಡ್ರಿ ಇಲ್ಲಿ ಹುಡ್ರಿಗೆ ಹಿಂಗಿದ್ದು ಬಿಡ್ತಪ್ಪ ಅಂತ ಹೇಳಿದ್ರ ಆಟ ಆಡಕ ಏನೇನು ಬೇಡ ನೋಡ್ರಿ. ಇವ್ರು ನೋಡ್ರಿ ಎರಡು.
ಇವೆಲ್ಲ ಸುಮ್ಮನೆ ಪಕ್ಕಾ ಹೊಲ ಎಲ್ಲ ಇವು. ಆ ಕಡೆ ಎಲ್ಲ ಹೊಲ ಅದ ಇನ್ನು.
ಹೌದೌದು.
ಬಿಲ್ಡಿಂಗ್ ಬಾಜುನ ಹೊಲ ಐತಿ ಇನ್ನು.
ಹೌದ್ರಿ. ಇದ್ರಿ ಇದು ಮಾಲ್ಗಾಡಿ.
ಯಾಮಾಲ?
ಏನೈತೆ ಅದ್ರ ಗೊತ್ತಿಲ್ಲ, ಒಟ್ಟು ಮಾಲ್ಗಾಡಿ ಅದು. ಏನಾತ?
ಚಾಚಿ, ಏನು ಸಖತ್ ಐತ್ರಿ ಕಡ್ಲಿ ಸೊಪ್ಪು.
ಮಸ್ತ್ ಐತಲ್ಲ?
ಬಾರಿ ಐತ್ರಿ.
ಇದನ್ನ ಹೆಂಗ್ ಮಾಡ್ಬೇಕಜ್ಜಾರ ಪಲ್ಯ?
ಪಲ್ಯ ಈಗ ಹೇಳಂಗಿಲ್ಲ ಚಾಚಿ, ನಿಮಗ್ ಬೇಕಾದ್ರೆ ಪಲ್ಯ ಮುಂದಿನ ವಿಡಿಯೋ ನೋಡ್ಬೇಕು ನೀ.
ಹೌದಾ?
ಈಗ ಕಡ್ಲಿ ಸೊಪ್ಪು ಹೆಂಗ್ ಹುಡಿಯೋದನ್ನ ತೋರಿಸ್ನಿ ಈಗ ಜಸ್ಟ್.
ತೋರ್ಸು, ನೀನ ತೋರ್ಸ್ಬಿಡು. ಯಾಕಂದ್ರ
ಇಲ್ಲಿ ನೋಡ.
ಮಾಲಕದಿ ನೀನ, ನೀನ.
ಹಾ, ಇಲ್ಲ ಇರ್ತೈತಿ ನೋಡಿ, ಹಿಂಗ್ ಮುಂದೆ ಮ್ಯಾಲೆ ಎಳೆದು ಅದನ್ನ ಹಿಂಗ್ ಮಾಡಿ ಹಿಂಗ್ ಜಗ್ಬೇಕು ಇಷ್ಟ.
ಜರ, ಈಗ ಇದನ್ನ ನಾವು ಹಿಂಗ ಕೀಳ್ತೀವಲ್ಲ, ಇದ್ರ ಕಡ್ಲಿ ಹುಡ್ತಾವನ?
ಇದು ಚಾಚಿ, ಇದು ಕೀಳೋದ್ರಿಂದ ಇನ್ನೂ ಚಂದಾಗಿ ಬೆಳಿತೈತಿ ಇದು ಗಿಡ, ಅಗಲ ಆಗ್ತೈತಿ.
ಹೌದಾ?
ಹಾ, ಚಿಗಿತೈತಿ. ನಾವ್ ಹೆಂಗ್ ಮುಂದಿನ ತುದಿ ಕಟ್ ಮಾಡ್ಕೊಂತೇವಲ್ಲ, ಅದ್ರ ಮತ್ತೆ ಹಿಂಗ ಅರಳಿ ಮತ್ತೆ ಚಿಗಿತೈತಿ, ಫುಲ್ ಇಷ್ಟ ಅಗಲ ಆಗ್ತೈತಿ ಅದು.
ಮತ್ ಭಾಳ ಬಿಡ್ತಾವ ಕಡ್ಲಿ ಇದ್ರಾಗ.
ನಮ್ಮ ಅತ್ತಿಯರ್ ಹೇಳಿ ಚಾಚಿ ಇದು ನಾಲೆಜ್.
ಹೌದನ?
Thanks ಹೇಳಿ ನಿಮ್ಮ ಅತ್ತಿಗೊಂದು.
ಮಮ್ಮಿ, ಹರ್ಕೊಂಡ್ರ ಅದನ್ನೆಲ್ಲ ಪಲ್ಯ ಎಷ್ಟಾತ?
ಆಳ್ ಹಚ್ತಾರಂತ ಏನ ಹಿಂಗ್ ಹರಿಯಾಕ, ಹಂಗಾಗಿ ನಾವು ಹರ್ಕೊಂದಿವ, ಇಲ್ಲ ತಂದ್ರ ಹರ್ಕೊಂತಿದ್ದಿಲ್ಲ ನಾವು.
ಹೌದು, ಅದೇನೋ ಚೂಡ್ದಂಗೆಲ್ಲ ಮತ್ತೆ ಬೆಳಿತದಂತ.
ಹಂಗಾಗಿ ಹರ್ಕೊಳಕ್ ಬಂದೆ ನಾವು ಇಲ್ಲೇ.
ಹಂಗಂತ ಹೇಳಿ ಉಗುರ್ಲಿ ಚೂಟ್ಬಾರ್ದು ಅದನ್ನ.
ಹೌದು, ನಮಗೆ ಜರ ಅಪ್ಪ ತೋರ್ಸಿದ್ಲಲ್ಲ, ಹಂಗ ಹರ್ಕೊಂಡೇವು.
ಹೌದೇನಾ?
ನನಗೆ ಗೊತ್ತಿದ್ದಿಲ್ಲ ಇದು ಹರ್ಕೊಳ್ಳೋದು.
ಇದೇನ? ಹಾಂ, ಇರ್ಲಿ ಬಾ, ಇವೇನೂ ಆಗಿಲ್ಲ.
ಅದನ್ವಾ ತಿನ್ನೋದು ಕುಡಿಯೋದು ನೋಡ್ರಿ, ಹೋಗಾನ ನೋಡಲ್ಲ, ಎಲ್ಲ ಲೈಟ್ ಹಚ್ಚಿದ್ವ. ಹಾಂ.
ಚುಮ್ಮರಿ ಕಾರ್ದಾನಿ ಐತ್ಲೆ ಪಾರ್ಟಿ. ಚಾ ಐತ್ ನೋಡಿ.
ಚಾ ಆಗ್ಯಾ ಬಿಟ್ಟತ್, ನಾವು ಹೋಗಿ ಹೊಲಕ್ಕೆ ಹೋಗಿ ಬರೋದ್ರಾಗ ಏನ? ಹಾಂ, ಮತ್ತೆ ಉಳ್ಳಾಗಡ್ಡಿ
ಚಾ ಐತ್ರಿ ಇದ್ರಾಗ ಚಾಚಿ.
ಐತೆ ಆತು. ಚುಮ್ಮರಿ.
ಆದ್ಮೇಲೆ ಚಾ ಕುಡಿಯೋದು.
ಚುಮ್ಮರಿ ಮನ್ಯಾಗ ಇಟ್ಟು ಬಂದು ಇಲ್ಲಿ ಪಾರ್ಟಿ ಮಾಡಕ್ ಕುಂತೀರಿ ನೋಡಿ ನೀವು.
ಬಂದು ಹುಳ.
ಹ್ಞೂ.
ಆ ಹೊಲ್ದಾಗ ಒಂದ್ರ ಉಳ್ಳಾಗಡ್ಡಿ ತಂಬೋಗ.
ತಂಬರ್ಲ? ಹಸಿಮೆಣ್ಸಿಕಾಯಿ ಇಲ್ಲ ಅಲ್ಲಿ, ಒಂದಾಯ್ತು ಹಸಿಮೆಣ್ಸಿಕಾಯಿ.
ಇಲ್ದು ಯಾರ್ದು ತಿನ್ನೋದು. ಉಳ್ಳಾಗಡ್ಡಿ ಒಂದ್ ತಂಬ.
ತಂಬರ್ತಳಿ. ನೋಡ್ರಿ, ಚುಮ್ಮರಿ ಅಂತ ಬಂದ್ರಿ. ಈಗ ಚುಮ್ಮರಿ ಪಾರ್ಟಿ ಮಾಡಕ್ ನೋಡ್ರಿ ಎಷ್ಟು ಮಂದಿ ಕುಂತಾರ. ಉಳ್ಳಾಗಡ್ಡಿ ಇನ್ನೂ ಬೆಳ್ದಿಲ್ಲ ಅವ. ಇಲ್ಲ, ಮನೆ ಅಂತ ತಗ ಅವು.
ಗೊತ್ತಾಯ್ತು ನಿಮ್ದು ಇಷ್ಟ ಅಂತ ಹೇಳಿ ನಾವು ಬೆಳೆಸ್ಕೊಂತ ಬಂದಿದ್ದೇವೆ.
ಅವು ಕೀಳಾಕ್ ಹೋದಿವ ಉಳ್ಳಾಗಡ್ಡಿ.
ಬೆಳಿಗ್ ಕೊಡೈತಿ.
ಮಳೆ ಕೊಡ್ದದ್ ಉಳ್ಳಾಗಡ್ಡಿ ತಿನ್ನಾರ ಬಿಡು ನೀವು.
ಸಾನಿಯಾ, ಏನು ಮಾಡತ್ತೀನಿ?
ನಾನು ಇಡ್ಲಿ ಮಾಡತ್ತೆ, ಏ ಸಾರಿ, ಪುರಿ ಮಾಡತ್ತೀನಿ.
ಪುರಿ ಮಾಡಾಕತ್ತಿ ಕರೆ ನೀನು, ಆದ್ರೆ ಮಮ್ಮಿನ ಕೈಲಿ ಬರೋಬ್ಬರಿ ಬಗಳ ತಿಂದಿ.
ಅದನ್ನೆಲ್ಲ ಹೇಳ್ಬಾರ್ದು ಪಪ್ಪ.
ಹಾಂ ಸುಮ್ಮನೆ ಸಾನ್ಯಾಗ ಬೈಗಳ ಬಿದ್ದಾಗ ಅನ್ನೋಕೆ ದಾರಿಗೆ ಬರ್ತಾಳಲ್ಲ.
ಹೌದು ಮತ್ರಿ. ಬೈ ಅದೇನಂತ ಹಿರಿಯರ್ ಮಾಡಿ ಶಾಸ್ತ್ರ ಸುಳ್ಳಲ್ರಿ. ಬೈದ್ ಹೇಳಿದಾರ ಬುದ್ಧಿಗೆ ಏನ್ ಹೇಳ್ತಾರ, ನಕ್ ಹೇಳಿದಾರ ಕೆಟ್ಟ ಹೋಗಕ್ ಹೇಳ್ತಾರ ಅಂತಾರಲ್ಲ, ಸುಳ್ಳಲ್ರಿ ಅದ. ಯಾರೋ ಬೈದ್ ಹೇಳಿದ್ರ ನಾವು ಬುದ್ಧಿ ಹೋಗಕಂತ ಹೇಳ್ತಾರೆ.
ಆಮ್ಯಾಗ ಫಟ ಫಟ ನಾಷ್ಟ ಮಾಡ್ರಿ, ನಾಷ್ಟ ರೆಡಿ ಮಾಡ್ರಿ, ನಾಷ್ಟ ಮಾಡೋಣ. ಆಮ್ಯಾಗ ಇವತ್ತು ನಸ್ರಿನ ಮನಿಯೊಳಗೆ ಇವತ್ತಿಲಿಂತ್ರ ಕಾರ್ಯಕ್ರಮ ಸ್ಟಾರ್ಟ್.
ಈಗ ಇವತ್ಲಿಂತ್ರ ಅಲ್ರಿ, ನಾಳೆಲಿಂತ್ರ. ನಾಳೆ ಖುರಾನ್ ಖಾನೆ ಐತ್ರಿ. ನಮ್ಮ ನಸರ್ನಾರ್ ಮನೆ ಒಳಗ. ಇವತ್ತ ಏನಾದ್ರ ಅಲ್ಲಿ ಇಲ್ಲಿ ಇವೆಲ್ಲ ಸಾಮಾನ್ ತಗೊಂಡ್ ಅಲ್ಲಿ ಶಿಫ್ಟ್ ಮಾಡ್ತಾರ ಏನಂತ ನೋಡ್ಬೇಕ್ರಿ ಇವತ್ತ.
ಹಂಗಂದ್ರೆ ಸಾಮಾನು ಹೋಗ್ಬೇಕು ಮತ್ತೆ ಇಲ್ಲಿಂತ್ರ ನಾವೀಗ. TV, chimney.
ಹಾ, ಅವನ್ನೆಲ್ಲ ಅದಾವಲ್ರಿ ಹೊಸ.
ಆಮ್ಯಾಗ ಝೂಮರ್.
ಅವೆಲ್ಲ ತಗೊಂಡ್ ಹೋಗ್ಯಾರಲ್ಲೇ.
ಇಲ್ಲ.
ಆಮ್ಯಾಗ ನಸ್ರಿನ ಮನಿದು ಓಪನಿಂಗ್ ಹೆಂಗಪ್ಪ ಅಂತ ಹೇಳಿದ್ರೆ, ಹೊಸ ಮನಿ, ಎಲ್ಲ ಹೊಸ ಐಟಮ್.
ಹೌದ್ರಿ.
ಎಲ್ಲ ಹೊಸ ಐಟಮ್.
ಎಲ್ಲ ಏನೇನ್ ತಗೊಂಡಾರನ್ನ ತೋರ್ಸನ್ರಿ ನಮ್ಮ ಫ್ರೆಂಡ್ಸಿಗೆ ರೀ. ಎಲ್ಲ ಇಟ್ಟಿದ ಮೇಲೆ ನಾನು ಹೋಗಿ ತೋರ್ಸೋಣಂತ್ರಿ. ಈಗ ಹೇಳೋದ್ ಬ್ಯಾಡ್ರಿ, ಹೌದಿಲ್ರಿ? ಏನೇನ್ ತಗೊಂಡಾರ ಹೊಸ ಐಟಮ್ ಹೊಸ ಮನಿಗೆ ಅಂತ ಹೇಳಿ ತೋರ್ಸೇ ಹೇಳನ್ರಿ ನಮ್ಮ ಫ್ರೆಂಡ್ಸಿಗೆ.
ಸಾನಿಯಾ, ನೀ ಫಟ ಫಟ ಹಿಟ್ಟು ನಾದ್ ಬಾ. ನೋಡ್ರಿ, ನಮ್ಮ ಮನೆ ಕಡೆ ಟ್ರೈನಿಗಂತೂ ಒಟ್ಟ ಕಡಿಮೆ ಇರಂಗಿಲ್ಲ. ಒಂದು ಟ್ರೈನ್ ಹೋಗಿ ಈಗ ಬರೋಬ್ಬರಿ 10 ನಿಮಿಷ ಆಗೈತೆ ರೀ. 10 ನಿಮಿಷ ಆದ ಗುಟ್ಲಿಕ್ಕನ ಮತ್ತೊಂದು ಟ್ರೈನ್ ಹೊಂಟೈತಿ ಅಲ್ಲ ಸಾನಿಯಾ?
ನೀನ್ ಟ್ರೈನ್ ನೋಡಿದಾಗ ಏನೇನು ಬರ್ತೈತಿ?
ನನಗೆ ನೆನಪು ಬರೋದು ಇದು ಹೋಗಿದ್ದು, ಅಜ್ಮೀರ್ ಹೋಗೋದು ನೆನಪು ಬರ್ತೈತೆ ನನಗೆ.
ಎಸ್, ಅಜ್ಮೀರ್ ಬರ್ತೈತೆ. ಯಾವಾಗ ಹೋಗ್ತೀವಿ ನಾವು ಅಜ್ಮೀರ್?
ಮತ್ತೊಮ್ಮೆ ಹೋಗೋಣ ಸಾನಿಯಾ. ಶಿಮ್ಮು, ಆಮ್ಯಾಗ ತಮನ್ನ, ಏನು ಮಾಡತ್ತೀರಿ ಹೋಮ್ವರ್ಕ್?
ಹೋಮ್ವರ್ಕ್ ಇಲ್ಲ.
ಹಾಂ.
ಖಾಲಿ ಕುಂತಿದ್ದೆ, ಅದಕ್ಕ ಕನ್ನಡ ಬರತ್ತೀನಿ.
ಅಥವಾ ಕನ್ನಡ ಬರತ್ತೀರಿ?
ಬರಂಗಿಲ್ಲ, ಆದ್ರೂ ಟ್ರೈ ಮಾಡತ್ತೀನಿ.
ಬರೀರಿ ಬರೀರಿ ಬರೀರಿ.
ನನಗೆ ಅಂಕಲ್.
ಸುಮ್ಮನೆ ಆತಿಲ್ಲ, ಫಟ ಫಟ ಮಾಡ. ಏ ಮಸ್ತ್ ಉಪ್ಪಿ ಅಲ್ಲಿ ಪುರಿ.
ಪಾಪ, ಇವತ್ ನಾ ಬೆಳಿಗ್ಗೆ ಅನ್ನೋದಕ್ಕೆ ಮಮ್ಮಿ ಪುರಿ ಮಾಡತ್ತ.
ತಗ, ಫಟ ಫಟ ಮಾಡೆ. ಕೆಲಸ ಭಾಳ ಅದಾವ ಇನ್ ಮ್ಯಾಗ ನಮಗೆ.
ಆದ್ರೆ ತಿನ್ನೋ ಮೋಡ ಇಲ್ಲ.
ತಿನ್ನ ಮುಡಿಲ್ಲ ಸುಮ್ಮನೆ. ಸಾನ್ಯಾ ನಾಷ್ಟ ಮಾಡಂಗಿಲ್ಲಂತೆ.
ಅಲ್ರಿ.
ಹ್ಞೂ.
ತಿನ್ನ ಮೂಡಿದಾರ ತಿನ್ರಿ, ತಿನ್ಲಿಲ್ದಾರ ಮತ್ ನಾಳೆ ತಿನ್ನುವಂತ್ರಿ. ಸಾನಿಯಾ, ಪಪ್ಪ ಹಾಕೊಟ್ಟೀಗ ನೀನು ಹಾಕೊಂಡು ಹೊರಗ ಶಿಮ್ಮು ಮತ್ತು ತಮ್ಮನ್ನ ಅದಾರ, ಅವ್ರಿಗೆ ಹಾಕೊಡು. ಏ ಶಿಮ್ಮ, ಬಾ ಇಲ್ಲೇ.
ತಮನ್ನ.
ಬರ್ರಿ, ನಾಷ್ಟ ಮಾಡಿ ಬರ್ರಿ ಪಟ ಪಟ. ಏ ಬಾ, ಒಂದು ಎರಡು ತನ ನಾಚ್ಕೋಬೇಡ ಬಾ.
ಈಗ ನಸರನ ಮನಿ ಓಪನಿಂಗ್ ಬಂತ.
ಬಂತ್ರಿ.
26ಕ್ಕೆ ಐತಿ. ಕೆಲಸ ನೋಡ್ರಿ ಸಿಕ್ಕಾಪಟ್ಟೆ ಅದಾವ ಅಲ್ಲಿ.
ಹೌದ್ರಿ.
ನೋಡ್ರಿ, ಈಗ ಪಟ ಪಟ ಅಲ್ಲಿ ಹೋಗಿ ಏನೇನು ಕೆಲಸ ಇರ್ತೈತಲ್ಲ.
ಆಮೇಲೆ ಓಪನಿಂಗಿನ ಮುಂಚೆಗನ ನಾಳೆದೊಂದು ಕಾರ್ಯಕ್ರಮ ಐತಲ್ಲ, ಅದಕ್ಕೆಲ್ಲ ತಯಾರಿ ಮಾಡ್ಬೇಕ್ರಿ ಫಸ್ಟ್ ನಾವು ಈಗ.
ಹೌದನ?
ಹಾಂ.
ಹ್ಞೂ, ನೋಡ್ರಿ ಹಂಗಂದ್ರೆ ಹೋಗೋಣ.
ಐತಲ್ರಿ, ಹಂಗೆ ಸ್ವಲ್ಪ ಅಲ್ಲಿ ಏನವ ನೆಲ ಪಲ ಅದೆಲ್ಲ ಒರ್ಸೋದು ಅದೆಲ್ಲ ಐತೆ. ಹೋಗಿ ಎಲ್ಲಾರು ಕೂಡ ಮಾಡಿದ್ರೆ ಮತ್ತೆ ಕೆಲಸ ರೀ, ಹೌದಿಲ್ರಿ?
ಹೌದು ಹೌದು. ಎಲ್ಲಾರು ಕೊಟ್ಟು ಮಾಡಿದ್ರೆ ಕೆಲಸ ಫಟಾಫಟ್ ಅಂತಕಾವು.
ಅದ್ರ ಹುಡ್ರದು ಇವತ್ತೆಲ್ಲ ಶಾಲೆ ಬಿಡ್ತ ಲಗುನ ಸುಟ್ಟಿ ಐತಿ. ಹಾಂ, ಎಲ್ಲ ಹುಡ್ರಿಗೆ ಒಬ್ರು ಕಸ ಹೊಡೆ, ಒಬ್ರು ನೆಲ ಒರ್ಸ ಎಲ್ಲ ಹಚ್ಬಿಟ್ಟು ತಾಲೂಕು ಮಾಡ್ತಾವ ಹುಡುಗರು ಎಲ್ಲವು. ನಾವೇನೋ ಸೊಪ್ಪು ಗಿಪ್ಪು ಸೋಸೋದು ಅವೆಲ್ಲ ಇದ್ವಂದ್ರೆ ಅವೆಲ್ಲ ಮಾಡ್ಬೇಕ್ರಿ.
ಆತ್ ನೋಡ್ರಿ, ಪಟ ಪಟ ಹೋಗೋಣಂತೆ. ಈಗ ನೋಡ್ರಿ, ಇದು ಓಣಿ. ಆಮ್ಯಾಗ ನಸ್ರಿನ ಮನೆಗೆ ಹೋಗ್ಬೇಕಂತ ಹೇಳಿದ್ರೆ ಭಾಳ ರೂಟ್. ಈಗ ನಾವು ಹೊಂಟಿದ್ವಿ ಒಂದು ಸಂಧೆ ಒಳಗೆ. ಸಂಧೆ ಒಳಗೆ ಹಾಸಿ ಹೋಗ್ಬೇಕು ನಾವೀಗ, ಹೊಲಕ್ಕೆ ಹೋಗ್ಬೇಕಲ್ಲ?
ಹೊಲ್ದಾಗ ಹಾಸಿ ಹೋಗೋದ್ರಿ.
ಹೊಲ್ದಾಗ ಹಾಸಿ ಸೀದಾ ಅಲ್ಲಿ ಹೋಗೋಣ ಈಗ. ಸಾನಿಯಾ ಹುಷಾರ, ಕಾಲಾಗ ಮುಳ್ಳಿರ್ತಾವ, ಹುಷಾರ. ನೋಡ್ರಿ, ಈ ಹೊಲದಾಗ ಏನು ಹಾಕ್ಯಾರೋ ಗೊತ್ತಿಲ್ಲ.
ಏನ್ ಹಾಕ್ಯಾರ?
ಜೋಳ ಅಲ್ಲ ಇದೆ? ಹೌದು, ಜೋಳ ಇದೆ.
ಈ ಜೋಳ ಹಚ್ಕೊಂಡೈತೆ, ಅದು ಕಡ್ಲಿ ಗಿಡ.
ಹ್ಞೂ, ಇದು ಜೋಳ, ಆಚೆ ಕಡೆ ಕಡ್ಲಿ ಗಿಡ. ನಾವೆಲ್ಲಿ ಬಂದು ತಪ್ಪು ಮಾಡಿದ್ವು ಏನು ಗೊತ್ತಾಗೋದು ನನಗಂತೂ.
ಅಂದ್ರೆ ಸಮೀಪ ಆಗತ್ತೆ ಅಂತ ಹೇಳಿ ಇಲ್ಲಿ ಹೊಲ್ದಾಗ.
ಹೌದು, ಸಮೀಪ ಆಕತ್ ಕರಿ, ಆದ್ರೆ ಇದು ಹೊಲ ಯಾರ್ದು ಅಂತೇಳಿ ಗೊತ್ತಿಲ್ಲ.
ನಮ್ಮ ಮನಿ ಬಾಜು ಇಲ್ಲೇನ ಅವ್ರ?
ಆಮ್ಯಾಗ ಹೊಲದಾಗ ಹಾಸೋದ್ರೆ ಏನು ಅನ್ಬ್ಯಾಡ್ದು ಅಂತ ನಂದಿದ್ದು. ಹಾಂ.
ನಾವೇನು ಹಿಂಗೆ ನಡ್ಕೊಂಟಿಲ್ಲ, ಮ್ಯಾರಿ ಮೇಲೆ ಹಾಸ್ಕೊಂಟಿವಿ ನಡ್ರಿ.
ಹೌದು, ಹೊಂಟೆ ಬಿಡ, ಏನಿಲ್ಲ. ಆಮ್ಯಾಗ ಇದು ಶಾರ್ಟ್ಕಟ್ ಐತಲ್ಲ?
ಶಾರ್ಟ್ಕಟ್ ಐತಿ.
ಹಿಂಗಾಗಿ ನೋಡ್ರಿ ನಾವು
ಹೊಲ್ದಾಗ ಬಂದ್ಮೇಲೆ ಗೊತ್ತಾಯ್ತು ಇಷ್ಟು ಎತ್ತರ ಬೆಳೆ ಬೆಳೆದಾರ ಅನ್ನೋದು.
ಇಲ್ಲಿ ನೋಡ್ರಿ ಹೆಂಗತ್ ಕಡ್ಲಿ. ಕಡ್ಲಿ ಆಗಿಲ್ಲ ಇನ್ನೂ ಗಿಡದಾಗ.
ಇಲ್ಲ ಇಲ್ರಿ.
ಹ್ಞೂ.
ನಿನ್ನೆ ಹೋಗಿದ್ವಲ್ರಿ ಆ ಹೊಲ್ದಾಗ. ಇದು ಇಲ್ಲೇ.
ಹೌದನ?
ನಿನ್ನೆ ಅಲ್ಲಿ ಕಡ್ಲೆ ಸೊಪ್ಪು ಕಿತ್ಕೊಂಬಂದಿದ್ವಲ್ರಿ ನಾವು.
ಮಮ್ಮಿ, ಏನಾತ? ನಾನು ನೋಡ್ರಿ ಪೈಲೆ ಹೊಲ್ದಾಗಿಂತ ಸಮೀಪ ಆಕೈತೆ ಅಂತ ಹೇಳಿ ಕರ್ಕೊಂಡು ಬಂದಾರಿ ಇವ್ರಿಗೆ. ಇಲ್ಲಂತೂ ಜಗಾನ ಇಲ್ಲ ರೀ ಹೋಗಕ್ಕೆ.
ಜಾಗ ಐತಿ.
ಹ್ಞೂ.
ಅದ್ರಾಗ ಗಟ್ರ ಐತಿ ನಡಕ್ಕೆ.
ಅದು ಗಟ್ರ ಸಣ್ಣದಿಲ್ಲ ರೀ, ಭಾಳ ದೊಡ್ಡದೈತಿ. ಐತಿಲ್ ಮಮ್ಮಿ ಇಲ್ಲಿ ಜಾಗ? ನಾವಾಗ ಮಾಲಿಟ್ಟು ಹೋಗಿದ್ದೆ ಇದನ್ನ.
ಹ್ಞೂ ಹ್ಞೂ ಸನಿ.
ಹ್ಞೂ.
ಸನಿ.
ಹಾಂ.
ನೀವು ಮಾಡ್ದೈತಲ್ಲ ರಸ್ತೆ ಅದು ಐತೆ ನೋಡಿ ಅದು.
ಐತಿಲ್ಲ?
ಹ್ಞೂ.
ಅದಕ್ಕೆ ಕರ್ಕೊಂಡು ಬಂದೆ ನಾ ನಿಮಗೆ. ನೋಡ್ರಿ.
ಸೂಪರ್ ಐತಿ ಏರೋಪ್ಲೇನ್.
ನೋಡ್ರಿ, ಈಗ ಆ ಹೊಲ್ದಾಗ ಹಾಸಿ, ಈ ಹೊಲ್ದಾಗ ಹಾಸಿ ಕರೆಗೂ ನಾವು ಬಂದ ಬಿಟ್ರಿ ಇಲ್ಲಿ ನಸ್ರಿನವ್ರ ಮನೆ ಕಡೆಗೆ. ಆಮೇಲೆ ಇಲ್ಲೇನೋ ಬಂದತ್ರಿ ವ್ಯಾನ್ ಒಳಗೆ, ಏನು ಕೆಲಸ ಮಾಡೋರು ಸಾಮಾನು ಬಂದವ ಏನೈತೋ ಗೊತ್ತಿಲ್ಲ ಒಟ್ಟು.
ಶಾಮ್ಯಾನ್ ಹಾಕ್ತಾರ ನೋಡಿ.
ಶಾಮ್ಯಾನ್ ಹಾಕಾಕತ್ತಾರನ? ಹಾಂ ಹಾಂ, ಹೌದು ಹೌದು ಹೌದು, ಇಲ್ಲಿ ಶಾಮ್ಯಾನ್ ಕೆಬ್ಬಣದ್ದು ಹಾಕಾಕತ್ತಾರ ರೀ.
ರ್ಯಾಂಕ್.
ಹಾಂ ನೋಡ್ರಿ, ಬಾಬಾನ ಅದಾರ, ಬಾಬಾನ ಗಾಡಿ ಅದೆಲ್ಲ ಐತಿ ಇಲ್ಲೇ.
ನಸ್ರಪ್ಪ ಅದಾರೇನಿಲ್ಲ?
ಅದಾರ, ಎಲ್ಲಾರು ಅದಾರ ಇಲ್ಲೇ. ಹೂಗಡ ಆತ್ರಿ. ನೀವೇ ಬಂದ್ರಮ್ಮ?
ಅವ್ರು ಆಮ್ಯಾಗ ಕೇಳಂತಿ ಇಲ್ಲಿ ಹೆಂಗತ್ ನೋಡ.
ಮಾಸ್ಟರ್ ಬೆಡ್ರೂಮ್ ಅದ, ಮಾಸ್ಟರ್ ಬೆಡ್ರೂಮ್ ಒಂದು ಲುಕ್ ರೀ ಅದ. ಭಾಳ ಆತೇನ್ರಿ ಬಂದು?
ಈಗ ಬಂದೆ ಬಿಡುವ. ಅವ್ ಡಬ್ರಿ ತಮ್ಮ ಅಂದ್ರ.
ಹ್ಞೂ ಹ್ಞೂ ಚಲೋ ಆಯ್ತು ಬಿಡ್ರಿ. ವಾವ್, ನೋಡ್ರಿ ಜುಮ್ಮಾರ್ ಹಾಕ್ಯಾಬಿಟ್ಟಾರ ನಸ್ರನ್ನ. ಹಾಕಿದ್ರಲ್ಲ ಜುಮ್ಮಾರ.
ನಸರಿನ ಮನ್ಯಾಗ ಸ್ಪೆಷಲ್ ಜುಮರ್, ಸ್ಪೆಷಲ್ ಎಫೆಕ್ಟ್ ಎಲ್ಲ ಜುಮರ್ ಸುಮ್ಕಿರ್ತಾವು. ನೋಡಲ್ಲಿ ಜುಮರ್ ತಿರ್ಗಾಡ್ತೈತಿ.
ತಿರ್ಗಾಕತ್ತದೆ ಗಣ ಗಣ ಗಣ.
ಹೊಸ ಮನಿ, ಹೊಸ ಐಟಮ್ ಅಲ್ಲಿ ಇಲ್ಲಿ ಇಲ್ಲಿ.
ಕಿಲ್ಲ.
ನಮ್ಮ ದಾದಿ ಕೊಟ್ಟಿದ್ರಿ ಅಮೌಂಟ್.
ಹೌದಾ?
ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕಿ ತೊಗೊಂಬಂದೇನಿ.
ಫ್ರಿಜ್ ತಗೊಂಬಂದೇನ? ಚಲೋ ಆತ್ ಬಿಡ. ದಾದಿ ಒಂದ್ ಹೆಸರು ಹಾಕತ್ತೆ, ಹೌದಿಲ್ಲ?
ಅದೇ ಇದನ್ನ ಏನ್ ತಗೊಂತೀವ ಅನ್ನೋ ದಾದಿ.
ಹೌದ.
ದಾದಿ ನನಗೆ ಇಷ್ಟ ಬಂದ ತಗೊಂತೀನಿ ಸುಮ್ಕೊತದಿ ಅಂತ ಹೇಳಿ.
ಏ ಚಲೋ ಆತ್ ಬಿಡ.
ತಗೊಂಬಂದೇನಿ.
ಚಲೋ ಆತ್.
ಐತಿ ಮನ್ಯಾಗ ಒಂದು ಫ್ರಿಜ್.
ಅದು ಬೇಡ, ಹೊಸ ಮನೆ ಹೊಸದಾಗ್ಬೇಕ.
ಇಲ್ಲ, ನಜ್ಮಾಕೊಂಡ್ ಕೊಡ್ತೇನೆ.
ಹಾ ಹಾ.
ನಮಗ್ ಕೊಡ್ರಿ, ನಾವು
ಅದ ಹೌದಾ?
ನೆಕ್ಲೆಸ್ ಮಾಡ್ಕೋತಾರ.
ಅಯ್ಯೋ, ಹೊಡೆದಲ್ಲ ಚಾನ್ಸ್.
ಸರ್ಪ್ರೈಸ್ ಅದ. ನಾನು ಓಪನಿಂಗ್ ದಿನ.
ಆಮೇಲೆ
ಓಪನಿಂಗ್ ದಿನ ಹಾಕ್ಯ.
ಈ ಶೋಕೇಶ್ ಒಂದು ಏನ್ ವಿಶೇಷತೆಪ್ಪ ಅಂತ ಹೇಳಿದ್ರೆ, ಒಂದು ಶೋಕೇಶ್ ಒಳಗ 1, 2, 3, 4, 5, 6, 7, 8, 9 ಲೈಟ್ ಅದಾವ.
9 ಲೈಟ್ ಅದಾವ?
9 ಲೈಟ್, 9 ಗ್ರಹ. ನಸ್ರಿನ ಹಿಡಿದ್ರೆ 10ನೇ ಗ್ರಹ.
ನಾನು ಗ್ರಹ ಮಾಡಕ್ ಗ್ರಹಗಳು ಏನೋ ವಾಸುದೇಶ ಗ್ರಹಗಳು.
ನಿನ್ನೆ ನಾವು ಬಂದಾಗ ಮಾಡಾಕತ್ತಿದ್ರ ಇನ್ನ ಅದನ್ನ. ಇವತ್ತು ಕಂಪ್ಲೀಟ್ ಆಗೈತೆ ಪೂರಾ.
ಲೈಟಿಂಗ್ ಕೊಡ್ತಾರೆ.
ಸಿಕ್ತಾ ಕರೆಕ್ಟ್ ರೀ? ಇದೇನು ಕೆಬ್ರದ?
ಸಿಕ್ತ.
ಏನಂತಾರ ಲಾಂಬಿ ಪಡ್ಡೆ?
ಇದು ಲಾಂಬಿ ಪಟ್ಟಿ.
ಅದ್ರಲ್ಲ ಅಂದ್ರ ಬರಬರ ಆಗ್ಬಿಡ್ತೈತೆ.
ಇದನ್ನ ಕರಿಯೋದಕ್ಕಂದ್ರ ಪೇಂಟ್ರ ಮಾಡ್ಬೇಕ ಇದನ್ನ. ಅದೇನಪ್ಪ ಅಂತ ಹೇಳಿ ಓಪನಿಂಗ್ ಭಾಳ ಸರಿಯಾಗತ್ತಲ್ಲ ಈಗ. ಹಿಂಗಾಗಿ ಪಟ ಪಟ ನಾವು ಸ್ವಲ್ಪ ಕೆಲಸ ಮಾಡಿಬಿಟ್ರೆ ಏನಾಗ್ತದೆ ಹೇಳ?
ಪಟ ಪಟ ಆಕತ್ರಿ.
ಪಟ ಪಟ ಆಗ್ತೈತಿ, ಎಲ್ಲ ಮಸ್ತ್ ಆಕೈತಿ.
ನೋಡ್ರಿ, ಫ್ರಿಜ್ ತೊಗೊಂಬಂದು ಲೀಟರ್ ಈಗ ಕಿಚನ್ ರೂಮ್ ಒಳಗೆ. ಆಮೇಲೆ ಓವನ್ ರೀ ಇದು. ಓವನ್ ನೋಡ್ರಿ. ಆಮೇಲೆ ಸಿಂಕ್ ಕುಂದಿರ್ಸಾರ. ಮೊನ್ನೆ ಸಿಂಕ್ ಅದು ಕುಂದಿರ್ಸಿದ್ದಿಲ್ಲ, ನಳ ಅದು ಸಿಂಕ್.
ನಳ ಬಂದಿಲ್ಲ.
ಇದು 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 ಏನ್ರಿ, ಚುಮ್ನಿ ಅಂತ ನೋಡ್ರಿ ಇದು.
ಮತ್ತ್ ಇಲ್ಲೇ ಏನಾರ ಇಡಾಕ. ಇಲ್ಲೇ ಏನ ಇಡ್ತಾರ ಮನೇಲಿ, ಏನಾರ ಇಡ್ತಾರ.
ಹೌದೌದು, ಅವೆಲ್ಲ ನೋಡಿದ್ವಿ ನಾವು ಮೊನ್ನೆ. ಇದು ಕುಂದಿರ್ಸಿದ್ದಿಲ್ಲ, ಇದು ಚಿಮ್ನಿ ಅಂದಲ್ಲ, ಅದು ಕುಂದಿರ್ಸಿದ್ದಿಲ್ಲ.
ಮಮ್ಮಿ ಮಮ್ಮಿ, ಇದೆಲ್ಲ ಟೈಲ್ಸ್ ಕ್ಲೀನ್ ಆಗೋ ತನಕ ಇವು ಎರಡು ಜವಾಬ್ದಾರಿ ನಿಮ್ಮ ನೋಡು. ಹಾಂ ಹಾಂ
ಜವಾಬ್ದಾರಿ ಬಿಟ್ಕೊಂಡ್ರೆ ನಾನು ನೋಡ್ತೀರ ಅವ್ರಿಗೆ.
ಹಾಂ, ನೋಡಾಕತ್ತೀನಿ.
ಯಾಕಂದ್ರ ಮತ್ತೆ ಇದು ಮಾಡ್ತಾರ ಅವ್ರ. ಒಂದ್ ಮೂಲ್ಯಾಗ ಹೋಗಿ ಕುಂತ್ ಬಿಡ್ತಾರ.
ನೋಡ್ರಿ ಇಲ್ಲಿ ಬಿಲ್ಡಿಂಗ್ ಬಾಜುನ ಇಲ್ಲೆಲ್ಲ ಖುಲ್ಲಾ ಜಾಗ ಐತಲ್ರಿ, ಇಲ್ಲೇ ಎಲ್ಲ ಸ್ವಚ್ಛ ಮಾಡಿಸಿ ಆಮೇಲೆ ಓಪ್ನಿಂಗ್ ದಿನ ಎಲ್ಲ ಊಟದ ವ್ಯವಸ್ಥೆ ಇಲ್ಲೇ ಮಾಡಕ್ಕೆ ಇಲ್ಲೆಲ್ಲ ಪೆಂಡಲ್ ಹಾಕ್ಸಕ್ಕೆ ನೋಡ್ರಿ ಇಲ್ಲೆಲ್ಲ ರೆಡಿ ಮಾಡ್ಯಾರ ಇಲ್ಲಿ. ಹೌದೇನ್ರಿ?
ಆಮ್ಯಾಗ ಶಾಮ್ಯಾನ ನೋಡಿಲ್ಲಿ ಲಕ್ಕ ಐತಿ ಇಲ್ಲಿಂದ ಅಲ್ಲಿ ಮಠ.
ಅಲ್ಲಿಂತ್ರ ಹಿಡ್ದು ಅಲ್ಲಿ ಮಠ, ಮತ್ತು ಅಲ್ಲಿ ಮನೆ ಮುಂದೆ ಇಲ್ಲಿ ಮತ್ತೆ ಇದರ ಎಂಟ್ರೆನ್ಸ್ ಇದೆ.
ಆಮ್ಯಾಗ ಇದ್ರ ಮ್ಯಾಗ ಒಬ್ರ ಕಮೆಂಟ್ ಮಾಡಿ ಕೇಳಿದ್ರೆ, ಬಿಲ್ಡಿಂಗ್ ಹೆಸರೇನ್ರಿ ಅಂತ ಹೇಳಿ.
ಏನಂತ್ರಿ?
ಬಿಲ್ಡಿಂಗ್ ಹೆಸರು ಕಾರ್ಡ್ ಮ್ಯಾಗ ಐತಲ್ಲ ಅದು?
ಕಾರ್ಡ್ ಮೇಲೆ ಐತ್ರಿ.
ಕಾರ್ಡ್ ಮ್ಯಾಗ ಐತಿ. ಏನ್ರಿಪ್ಪ ಅಂತ ಹೇಳಿದ್ರೆ ಅಲಿ ಶಾನ್ ಮಂಜಿಲ್ ಅಂತ ಹೇಳಿ.
ಮಂಜಿಲ್ ಅಂತ ಹೇಳಿರಿ.
ಹೌದೇನ್ರಿ ಸಾಹೇಬ್ರೆ? ಬಿಲ್ಡಿಂಗ್ ನೇಮ್ ಏನ್ರಿ? ಅಲಿಶಾನ್ ಮಂಜಿಲ್ ಅಂತೆ. ಮೊನ್ನೆ ಜೂಮ್ ಮಾಡಿ.
ಎಲ್ಲದಾರ ಅವರು?
ಅದು ಬಂದ ನೋಡಿ.
ಹಾಯ್ ಬಾಬಾ, ಏನ್ ಮಾಡಾತ್ರ ಮ್ಯಾಲೆ? ತಿಕ್ಕ ಮಾಡಾತ್ರನ?
ಜಾಪರ್ ಜಾಪರ್ ಬಂದ.
ಹಾಂ ಹಾಂ ನಾವು ಒಳಗೆ ತಿಕ್ಕಿದ್ವಿ ತಗೋರೆಲ್ಲ ಸ್ವಚ್ಛ ಮಾಡಿದಿರಿ ನಾವು. ಇವ ನೋಡ್ರಿಪ್ಪ, ನಾಳೆ ವ್ಲಾಗ್ ಅಂತೂ ಸೂಪರ್ ಆಗಿರ್ತೈತ್ರಿ. ಯಾಕಂತ ಹೇಳಿದ್ರೆ ನಾಳೆಲ್ಲ ಕಾರ್ಯಕ್ರಮದ್ರಿ ಫಸ್ಟ್.
ನಾಳೆ ಕಾರ್ಯಕ್ರಮ ಸ್ಟಾರ್ಟ್. ನಾಳೆ ಏನಪ್ಪಾ ಅಂದ್ರೆ ಖುರಾನ್ ಖಾನಿ.
ಖುರಾನ್ ಖಾನಿ.
ಅದ್ರ ಎರಡನೇ ದಿನ ಏನು?
ಅದು ಎರಡನೇ ದಿನ ಹಂಗೆ ಓಪ್ನಿಂಗಿಂದೆಲ್ಲ ತಯಾರಿ ಶುರು ಮಾಡ್ಬೇಕಲ್ರಿ.
ತಯಾರಿ ಶುರು.
ಹಾಗಾಗಿ ಅವೆಲ್ಲ ಕಾರ್ಯಕ್ರಮ ಇನ್ನು ಓಪ್ನಿಂಗ್ ಮಟ್ಟ ಮಸ್ತ್ ಬರ್ತಾರೆ. ಎಲ್ಲ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ ರೀ ನಾನು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.